ಈ ಸರ್ಕಾರಿ ನಕ್ಷೆ ರೋಡ್ಗೆ ಹೊಂದಾಣಿಕೆ ಆದಂಗೆ ಮತ್ತು ಗ್ರಾಮ ಇದು ಎದುರು ಕಾಣಿಸ್ತದಲ್ಲ ಗ್ರಾಮ. ಗ್ರಾಮಕ್ಕೂ ಜಾಗಕ್ಕೂ ಒಂದು ನೂರು ಮೀಟ್ರ್ ಇರುವಂತಹ ಈ ನಕ್ಷೆ ರೋಡ್ಗೆ ಇರುವಂತಹ ಒಂದು ಎಕರೆ ಇಪ್ಪತ್ತ್ಮೂರು ಗುಂಟೆ ಜಾಗ. ಒಂದು ಎಕರೆ ಇಪ್ಪತ್ತ್ಮೂರು ಗುಂಟೆ ಜಾಗ ಒಂದೇ ಪ್ಲಾಟ್ ಆಗೈತೆ. ಒಂದು ಓಪನ್ ಬಾವಿ ಇದೆ. ನೋಡಿ, ತೆಂಗು ಸಸ್ಗಳು ನೆಟ್ಟಿದ್ರು, ಅದು ಡೆವಲಪ್ಮೆಂಟ್ ಮಾಡ್ದೇ ಒಂಥರ ಒಣಕಂದಂಗೆ ಆಗಿದೆ. ಒಂದು ಮೂರು ಮರ ಬರ್ತವೆ ದೊಡ್ಡಿನವು. ಓಪನ್ ಬಾವಿ ಇದೆ. ಓಪನ್ ಬಾವಿಲಿ ನೀರು ನೋಡಿ, ನೀರು ಇಪ್ಪತ್ನಾಲ್ಕು ಗಂಟೆ ಟೈಮು ನೀರು ಇರುವಂಥ ಜಾಗ ಇದು. ನೀರು ಬೆಲ್ಟ್ ಇರುವಂಥ ಜಾಗ. ಜಾಗ ತುಂಬ ಚೆನ್ನಾಗಿದೆ. ಗ್ರಾಮದಿಂದ ನೂರು ಮೀಟ್ರು ಅಂತರದಲ್ಲಿರುವಂಥ ಜಾಗ ಇದು. ಒಂದೇ ಪ್ಲಾಟ್ ಆಗೈತೆ ಜಾಗ. ಓಪನ್ ಬಾವಿ, ಒಂದೇ ಪ್ಲಾಟ್ ಆಗೈತೆ. ನಾಲ್ಕು ಮೂಲೆ ಚೌಕಟ್ಟಾಗೈತೆ. ಡೈರೆಕ್ಟ್ ರಿಜಿಸ್ಟ್ರಿಗಿದೆ ಜಾಗ. ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ಒಂದೇ ಪ್ಲಾಟ್ ಆಗೈತೆ ನೋಡಿ ಜಾಗ. ಫಾರ್ಮ್ ಹೌಸ್ ಮಾಡ್ಕೋಕೆ ಒಳ್ಳೆ ಜಾಗ, ನೀರಾವರಿ ಬೆರಟಿರುವಂಥ ಜಾಗ. ಬಾವಿಲಿ ಇಪ್ಪತ್ನಾಲ್ಕು ಗಂಟೆ ಟೈಮು ನೀರು ಇರ್ತದೆ, ವರ್ಷ ಪೂರ್ತಿ ನೀರು ಇರ್ತದೆ. ಓಪನ್ ಬಾವಿ, ಸಸ್ಗಳು ನೆಟ್ಟಿದ್ರೆ ಈ ಥರ ಎಲ್ಲ ಹೊಸಿ ಡೆವಲಪ್ಮೆಂಟ್ ಮಾಡ್ದೇ ಹೋಗ್ಬಿಟ್ಟಿದೆ. ಮೂರು ದೊಡ್ಡ ತೆಂಗಿನ ಮರ ಇವೆ, ಫಲ ಬಿಡುವಂಥ ಮೂರು ತೆಂಗಿನ ಮರಗಳಿವೆ. ಓಪನ್ ಬಾವಿ ಇದು. ಇದ್ರ ಕಾಣಿಸ್ತಾ ಇರೋದು ಗ್ರಾಮ. ಅಲ್ಲಿ ನೋಡಿ ಗ್ರಾಮ, ಗ್ರಾಮಕ್ಕೂ ಇಲ್ಲಿಗೂ ಬರೀ ನೂರು ಮೀಟ್ರ್ ಅಷ್ಟೇ. ಚಾನಲ್ ರೋಡ್ ಬಳಸ್ಕೊಬರೋದ್ರಿಂದ ಒಂದು ಸ್ವಲ್ಪ ದೂರ ಅನ್ನಿಸುತ್ತೆ. ಜಾಗ ತುಂಬ ಚೆನ್ನಾಗಿದೆ. ಆಸಕ್ತರು ಮಳವಳ್ಳಿಯಿಂದ ಹದಿನೈದು ಕಿಲೋಮೀಟ್ರ್ ಆಗುತ್ತೆ, ಹಲಗೂರಿಂದ ಹದಿನೈದು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ ನಿಮಗೆ ಈ ಜಾಗಕ್ಕೆ ಏ ತೊಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಆಸಕ್ತರು C. K property ಸಂಪರ್ಕಿಸಿ. ನಮಸ್ತೆ.